ಉಳುವವನೇ ಭೂಮಿಯ ಒಡೆಯ ಅಂತ ಕಾನೂನು ಮಾಡಿದ್ದ ಸರ್ಕಾರಗಳೇ ಅನ್ನದಾತರು ಉಳುಮೆ ಮಾಡ್ತಾ ಇದ್ದಂತಹ ಭೂಮಿಯನ್ನ KIADBಯ ಹೆಸರಲ್ಲಿ ಕಸಿದುಕೊಳ್ಳೋದಕ್ಕೆ ಮುಂದಾಗಿವೆ. ಹೀಗಾಗಿ ಸರ್ಕಾರದ ಈ ನಡೆಯನ್ನ ಖಂಡಿಸಿ KIADB ವಿರುದ್ಧ ಅನ್ನದಾತರು ಸಿಡಿದೆದ್ದಿದ್ದಾರೆ. ಮುಂಜಾನೆಯಿಂದ ಮಧ್ಯರಾತ್ರಿವರೆಗೂ ಪ್ರತಿಭಟನೆ ನಡೆಸಿದ್ದಾರೆ. ಭೂಸ್ವಾಧೀನದ ವಿರುದ್ಧ Devanahalli ಯಲ್ಲಿ ರೈತರ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ. ಈಗಲೇ ಸೇರಿ.
ಕಿಚ್ಚು. ಅಹೋರಾತ್ರಿ ಹೋರಾಟ, ಬಂಧನ, ಹೈಡ್ರಾಮಾ. Bengaluru ಗ್ರಾಮಾಂತರದ Devanahalli ಯಲ್ಲಿ ಭೂಮಿಗೆ ಕೋಟಿ ಕೋಟಿ ಬೆಲೆ ಇದೆ. ಸೈಟ್ ದರ ಗಗನಕ್ಕೇರಿದೆ. ಆದರೆ ಈ ಭಾಗದ ಬಹುತೇಕ ಮಂದಿ ಈಗಲೂ ಕೃಷಿಯನ್ನೇ ಅವಲಂಬಿಸಿದ್ದಾರೆ. ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಈ ಭೂಮಿಯ ಮೇಲೆ ಕಣ್ಣು ಹಾಕಿದೆ. Devanahalli ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ 1777 ಎಕರೆ ಕೃಷಿ ಭೂಮಿ ಸ್ವಾಧೀನಕ್ಕೆ ಮುಂದಾಗಿದೆ. ಇದು ಇಲ್ಲಿನ ರೈತರು ಸಿಡಿದೇಳುವಂತೆ ಮಾಡಿದೆ. 1180 ದಿನಗಳಿಂದ ಹೋರಾಟ ನಡೀತಾ ಇದ್ದು, ನಿನ್ನೆ ಹಮ್ಮಿಕೊಂಡಿದ್ದ Devanahalli ಚಲೋ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದೆ. ವಿವಿಧ ರೈತಪರ, ಕನ್ನಡಪರ, ದಲಿತಪರ ಸಂಘಟನೆಗಳ ಮೂಲಕ Devanahalli ಚಲೋ ರ್ಯಾಲಿ ನಡೆಸಿ Devanahalli ಪಟ್ಟಣದ ಹಳೆ ಬಸ್ ನಿಲ್ದಾಣದಲ್ಲಿ ಪ್ರತಿಭಟನಾ ಧರಣಿ ನಡೆಸಿದ್ರು. ಆದರೆ ಸರ್ಕಾರ ಸ್ಪಂದಿಸದ ಕಾರಣ ಅಹೋರಾತ್ರಿ ಧರಣಿಗೆ ಮುಂದಾದ್ರು. ಇದಕ್ಕೆ ಅವಕಾಶ ನೀಡದ ಪೊಲೀಸರು 50ಕ್ಕೂ ಹೆಚ್ಚು ಮುಖಂಡರನ್ನ ವಶಕ್ಕೆ ಪಡೆದ್ರು. ಈ ವೇಳೆ ಭಾರೀ ತಳ್ಳಾಟ, ನೂಕಾಟವೇ ನಡೀತು.
ರೈತರು ನ್ಯಾಯಯುತವಾಗಿ ಕೇಳುವಂತಹ ಒಂದು ಹಕ್ಕಿದೆಯಲ್ಲ, ಅವರು ತಮ್ಮ ಭೂಮಿಗಾಗಿ ಹೋರಾಡ್ತಿದ್ದಾರಲ್ಲ, ಅದನ್ನು ಈ ಪೊಲೀಸ್ ಮುಖಾಂತರ ಬೆದರಿಸಿ ಅವ್ರು ಇಲ್ಲಿಗೆ ಬರೋದನ್ನು ತಡೆಯೋದು. ಈಗ 1 ಕಿಲೋಮೀಟರ್ ದೂರದಲ್ಲಿ ಇವತ್ತು ಎಲ್ಲ ಗಾಡಿಗಳನ್ನು ನಿಲ್ಲಿಸಿದ್ದಾರೆ, ಹೊರಗಡೆ ಗಾಡಿಗಳನ್ನು ನಿಲ್ಲಿಸಿದ್ದಾರೆ. ಅಂದರೆ ಇವ್ರ ಉದ್ದೇಶ ಏನು ಅಂದರೆ ರೈತರು ಇಲ್ಲಿ ಸೇರಬಾರ್ದು, ಅದು ಯಾವುದೇ ಕಾರ್ಯಕ್ರಮ ಒಂದು ರೀತಿ ಫೈಲ್ಯೂರ್ ಆಗಬೇಕು ಅನ್ನೋ ಉದ್ದೇಶ ಇರ್ಬೋದು. ಆದರೆ ಇದಕ್ಕೆಲ್ಲ ನಾವು ಎದುರೋದಿಲ್ಲ.
ವಶಕ್ಕೆ ಪಡೆದ ಹೋರಾಟಗಾರರನ್ನ ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಇರಿಸಿಕೊಳ್ಳಲಾಗಿತ್ತು. ಇದನ್ನು ಖಂಡಿಸಿ ರೈತರು ಠಾಣೆ ಮುಂದೆಯೇ ಧರಣಿ ಕುಳಿತರು. ಪರಿಸ್ಥಿತಿ ಕೈಮೀರುವ ಮಾಹಿತಿ ಅರಿತ CM Siddaramaiah ರೈತ ಮುಖಂಡರ ಜೊತೆ ದೂರವಾಣಿಯಲ್ಲಿ ಮಾತನಾಡಿದ್ರು. ಒಂದು ವಾರದಲ್ಲಿ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ಕೊಟ್ಟಿದ್ದಾರೆ. ನಂತರ ರೈತರು ಹೋರಾಟವನ್ನ ತಾತ್ಕಾಲಿಕವಾಗಿ ಹಿಂಪಡೆದಿದ್ದು, ನಾಳೆಯಿಂದ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಕೂರುವುದಾಗಿ ಹೇಳಿದ್ದಾರೆ.
1 ಎಕರೆ ಇದ್ರೂ ಕೂಡ 10 ಜನ ಗೌರವದಿಂದ ಬದುಕ್ತೀವಿ, ಬಡತನ ಇದ್ದರೂ ಕೂಡ ಗೌರವದಿಂದ ಸ್ವಾಭಿಮಾನ ಬದುಕ್ತೀವಿ. ಈಗಾಗಲೇ ಇಲ್ಲಿ ಭೂಮಿಯನ್ನು ಕಿತ್ಕೊಂಡು ವಿಮಾನ ನಿಲ್ದಾಣಕ್ಕೆ ಕೈಗಾರಿಕೆ ಅಭಿವೃದ್ಧಿಗೆ ಅವರು ಬೀದಿ ಪಾಲಾಗಿದ್ದಾರೆ. ಅವರ ಅಳಲನ್ನು ಕೇಳೋಕ್ಕಾಗೋದಿಲ್ಲ. ಈ ಸರ್ಕಾರಗಳಿಗೆ ಈ ರೈತರಿಗೂ ಭೂಮಿಗೂ ಇರೋ ಸಂಬಂಧದ ಬಗ್ಗೆ ಅರ್ಥವಾಗ್ತಾ ಇಲ್ಲ. ಅವ್ರಿಗೆ ಬರೀ ಕಾರ್ಪೊರೇಟ್ ಕಂಪ್ನಿಗಳು ಉತ್ಪಾದನೆ ಮಾತ್ರ ಕಾಣ್ತವೆ. ಅದರಿಂದ ಯಾವುದೇ ಕಾರಣಕ್ಕೂ ನಾವು ಈ 1777 ಎಕರೆ ಭೂಮಿಲಿ 1 ಇಂಚು 1 ಗುಂಟೆನೂ ಕೂಡ ಬಿಟ್ಕೊಡೋದಿಲ್ಲ.
ಒಟ್ಟಾರೆ 3 ವರ್ಷಗಳ ರೈತರ ಸುದೀರ್ಘ ಹೋರಾಟಕ್ಕೆ ಸರ್ಕಾರ ಈಗ ಸ್ವಲ್ಪ ಮಟ್ಟಿಗೆ ಮಣಿದಿದೆ. ಆದರೆ ಭೂಸ್ವಾಧೀನ ಕೈಬಿಡುವ ಖಚಿತತೆ ಸಿಕ್ಕಿಲ್ಲ. ಹೀಗಾಗಿ ಮುಂದಿನ ಬೆಳವಣಿಗೆ ಕುತೂಹಲ ಮೂಡಿಸಿದೆ. ನವೀನ್, TV9, Devanahalli.